ಲೋಕನಾಥ್ ಬಿಳಿಸಿರಿ ಬರ್ದೇನೆ, ಲೋಕನಾಥ್ ಬಿಳಿಸಿರಿ ಬರ್ದೇನೆ ನೀವು ನಾವು ಬಂದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಆನಂದನ್ ಕರ್ಸಿದ್ದು.
ಹೋಗೋಣ ಸರ್, ನಾವೆಲ್ಲ ವಿಶ್ವಾಸಂದ್ರೆ ಏನು ಅಲ್ಲ, ನಾವು ಕಾರ್ಯಕ್ರಮಕ್ಕೆ ಹೋಗಕ್ ರೆಡಿ ಆಗಿದ್ದವ್ರೆ. ನಾವು ಕೂಡ ಸ್ಟಾರ್ಟ್ ಆಗಿ ನಾವು
ವಿಚಾರ ಸರಿ ಅದು. ಪರವಾಗಿ ಬಂದವರಿದ್ದಾರೆ.
ಒಂದ್ ನಿಮಿಷ.
ಇವ್ರದ್ದು ಏನು ವಿಚಾರ ಇದೆ ಅಂತ ನಾವು ಕೂತ್ಕೊಂಡು ಮಾತಾಡೋಣ.
ಮಾತಾಡೋಣ.
ಆನಂತರ ಅವ್ರು ಬೇಕು ಏನಾದ್ರು ಮುಂದೆ ಮಾತಾಡೋಣ.
ಆಮೇಲೆ.
ಹಾಗೆ ಸರಿಯಾ? ಆ ರೀತಿ ಸರಿ ಆಗ್ತದೆ ಅದು. ಬನ್ನಿ, ತೊಂದರೆ ಇಲ್ಲ, ಬನ್ನಿ. ಹಿರಿಯರು ಬಂದಿದ್ದಾರೆ, ನಾಗರಾಜ್ ಹಿರಿಯರು ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ಮುಂದೆ ಅವ್ರನ್ನ ಕರ್ಕೊಂಡು ಬನ್ನಿ.
ಇವ್ರು ಬರ್ಬೇಕು, ಲೋಕನಾಥ್ ಬರ್ಬೇಕು, ಲೋಕನಾಥ್ ಅವ್ರು ನಾವು
ನನ್ಗೆ ಗೊತ್ತಾಗಿಲ್ಲ ಅಲ್ಲ ಸಾಹೇಬ್ರೆ, ಹಂಗೆ ಗೊತ್ತಾಗಿಲ್ಲ. ಈಗ ಗೊತ್ತಾಯ್ತು. ತಲೆ ಕೆಡೋದು ನೀವೇ. ನಾವು ಅವ್ರ ಜೊತೆ, ನಾವು ಅಲ್ಲಿ ನಮ್ಮ ನಾವು ಇರೋದು ಬೇರೆ ಜೊತೆಗಲ್ಲ. ನಾನು ಬದುಕಿದ್ದು ಉಳಿದಿದ್ದು ಅವ್ರ ಜೊತೆಗೆ. ನನ್ನ ನಾವು ನೀವು ಹಂಗೆಲ್ಲ ಮಾಡಿದ್ರೆ ನಾವು ಇಲ್ಲಿ ಜಾಗ ಕಿತ್ತು ಬಿಡ್ತೇನೆ ಅಂದೆ.
ಅಲ್ಲ, ಅವ್ರ ಆಫೀಸ್ ಇದೆ, ಮೇಲೆ ಆಫೀಸ್ ಇದೆ.
ನೀವು ನಾನು ಈಗ ಅವ್ರ ಪರವಾಗಿ ಏನೋ ತಪ್ಪು ಮಾತಾಡಿದ್ರೆ.
ಸ್ನೇಹಿತರಪ್ಪ, ಸ್ನೇಹಿತರು, ಒಂದ್ ನಿಮಿಷ ಅಧ್ಯಕ್ಷರೇ.
ನಾವು ಕೂಡ ಇವ್ರು ನಿಮ್ಮ ಕಾರ್ಯಕ್ರಮ ವಿರುದ್ಧವಾಗಿ ನಾವು ಯಾವತ್ತೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಹೇಳಿಕೆ ಕೊಡೋದಿಲ್ಲ.
ಸರಿ ಸರಿ ಇದೆ, ಸರಿ ಸರಿ ಸರ್,
ನಾವು ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಕ್ಕಂಥದ್ದನ್ನ ನಾವು ಕೂಡ ಬಯಸ್ತೀವಿ.
ಸರಿ.
ನಮ್ಮ ನಾಯಕರು ಗೋಪಾಲಕೃಷ್ಣ ಬೆಳ್ಳೂರು ಆದಿಯ ಶಾಸಕರು ಏನಿದ್ದಾರೆ ಅವತ್ತು ಇವತ್ತು ಕೂಡ ಈಗಲೂ ಕೂಡ ಭಾಗವಹಿಸೋಕೆ ರೆಡಿ ಇದ್ದಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಅವರು ಕೂಡ ಹೇಳಿದ್ದಾರೆ ಕಾರ್ಯಕ್ರಮ ವಿರುದ್ಧವನ್ನ ಮಾಡಬಾರ್ದು ಅಂತೇಳಿ.
ಬರ್ತಾರೆ ಬರ್ತಾರೆ.
ನಾವು ಕೂಡ ಕಾರ್ಯಕ್ರಮ ವಿರುದ್ಧ ಅಲ್ಲ, ವ್ಯವಸ್ಥೆ ಇವತ್ತು ಕೂಡ ಈ ಜಾತೀಯತೆ ವ್ಯವಸ್ಥೆ ಜೀವಂತವಾಗಿ ಇದೆಯಲ್ಲ ಅಂತಕ್ಕಂಥದ್ದನ್ನ ನಮ್ಮ ಅತ್ಯಂತ ಒಂದು ನೋವಿನ ಸಂಗತಿಯಾಗಿದೆ. ಹಿಂದುಳಿದ ವರ್ಗ ಇನ್ನು ಎಷ್ಟು ಆ ಒಂದು ಜಾತ್ಯತೀತ ಇದರಲ್ಲಿ ತುಳಿತಕ್ಕೆ ಒಳಗಾಗಬೇಕು ಅಂತಕ್ಕಂಥದ್ದು. ಆ ವ್ಯವಸ್ಥೆ ಈ ವ್ಯವಸ್ಥೆ ಈ ಪ್ರಪಂಚದಲ್ಲೇ ಎಲ್ಲೆಲ್ಲೂ ಕೂಡ ಇರಬಾರ್ದು. ಅದು ಈ ಕ್ಷಣದಿಂದಲೇ ಹೊರಟೋಗ್ಬೇಕು. ಆ ಲೋಕನಾಥರು ಮತ್ತೆ ಅಧ್ಯಕ್ಷರು ಬಂದು ದಯವಿಟ್ಟು ಸಮಜಾಯಿಸಿ ಕೊಡಿ, ಬಹಿರಂಗ ಕೊಡಿ. ಆ ವ್ಯವಸ್ಥೆ ಏನು ಹೇಳಿಕೆ ಕೊಟ್ಟಿದ್ರೆ ಅದು ವಾಪಸ್ ತಗೊಳ್ಳಿ. ಈ ದಿನ ಕ್ಷಮೆ ಕೇಳಬೇಕು. ನಮ್ಮ ಹಿಂದುಳಿದ ಏನೋ ಈಡಿಗ ಸಮುದಾಯ ಒಬ್ಬ ಸಮಾಜದ ಒಬ್ಬ ವ್ಯಕ್ತಿಗಾಗಿದ್ದ ಅನ್ಯಾಯ ಅಲ್ಲ ಇದು. ಹಿಂದುಳಿದ ಅತ್ಯಂತ ಎಲ್ಲ ಏನು ಸಮಾಜಗಳಿದಾವೆ ಎಲ್ಲರಿಗೂ ಕೂಡ ಇದು ಅನ್ವಯಿಸ್ತದೆ. ದಯವಿಟ್ಟು ಆ ವ್ಯವಸ್ಥೆಗೆ ನೀವು ಹಿರಿಯರಿದ್ದೀರಿ, ಹಿಂದೆ ಇತ್ತೀಚೆಗೆ ಹಾಡಬೇಕು. ನಮ್ಮ ಬೆಂಬಲ ಈ ಕಾರ್ಯಕ್ರಮಕ್ಕೆ ಇದೆ ಅಂತ ನಾವು ಹೇಳ್ತೇವೆ.
ನಿನ್ನೆ 4 ಗಂಟೆಯಲ್ಲಿ ಕೆಲ್ಸಕ್ಕೆ ನಿನ್ನೆ ಸಂಜೆ ಕೆಲ್ಸಕ್ಕೆ ಹೋಗಿದ್ದೆ.
ಅಲ್ರಿ, ನಿಂತ್ಕೊಂಡ್ರೆ ಹೆಂಗ್
ಕೆಲ್ಸಕ್ಕೆ ಹೋಗಿ 4ರಿಂದ 7:30ವರೆಗೂ ಕೆಲಸ ಮಾಡಿದ್ದೀನಿ. ಆಮೇಲೆ ಇದೇ ಲೋಕನಾಥ್ ಅವರು ಬಂದು ಇದೇ ನಮ್ಮ ಅಡಿಗೆ ಕಾಂಟ್ರಾಕ್ಟ್ದಾರಿಗೆ ಹೇಳಿದ್ರಂತೆ, ಇಲ್ಲಿ ಅವರು ಬೇರೆ ಜಾತಿ, ಅವರು ಇಲ್ಲಿ ಕಳಿಸ್ಬಿಡಿ, ಬೇಡ, ಇಲ್ಲಿ ಮತ್ತೆ ವ್ಯವಸ್ಥೆ ಹಾಳಾಗುತ್ತೆ, ಸರಿಯಾಗಲ್ಲ ಅಂತ ಹೇಳಿ ಅವರು ಜಾತಿ ಸಮಸ್ಯೆ ಬಂದ್ಬಿಡುತ್ತೆ, ಬೇಡ ಅಂತ ಹೇಳಿದ್ರು. ಅವಾಗ ಅವ್ರು ಬಂದು ನನಗೆ ಹೇಳಿದ್ರು, ಹಿಂಗೆ ಈ ತರ ಸಮಸ್ಯೆ ಆಗುತ್ತೆ ಅನ್ನೋದು, ನೀವು ಹೋಗ್ಬಿಡಿ ಅಂದ್ರು. ಆಯ್ತು, ಯಾಕೆ ಸರ್ ಹಿಂಗೆ, ನಾನು ಎಲ್ಲರೂ ಇದಾರಲ್ಲ, ಮತ್ತೆ ಪಾತ್ರೆ ತೊಳಿತಾರೆ ಎಲ್ಲ, ಆ ಜಾತಿ ಈ ಜಾತಿ ಎಲ್ಲ ಇದೆ, ನಾನೊಬ್ನೇ ಇದಕ್ಕೆ ಅಂತ ಹೇಳಿದೆ. ಇಲ್ಲ, ನೀವು ಅಡುಗೆ ಮಾಡೋರು ಮತ್ತೆ ಹಾಗೆ ಹೋಗ್ಬಿಡಿ, ಬೇಡ ಅಂತ ಹೇಳಿದ್ರು. ಆಯ್ತು ಸರ್, ನಾನು ಹೋಗ್ತೀನಿ. ಅದು ನಾನು ಎಂದು ಈಗ ನನಗೆ ತುಂಬಾ ನೋವಾಗಿದೆ. ನನಗೆ ನೋವಾಗ್ತದೆ, ನನ್ನ ಜಾತಿ ಮೇಲೆ ಅವಮಾನ ಮಾಡಿ ಭಾರಿ ನೊಂದು ಕಳಿಸಿದ್ದಾರೆ ನನಗೆ. ಅದೇ ಒಂದು ಬೇಸರ ಆಯ್ತು.
ಸರ್, ರಾತ್ರಿ ನೀವು ನಮ್ಮ ಸ್ವಾಭಿಮಾನಿ ನ್ಯೂಸ್ಗೆ ಕರೆ ಮಾಡಿ ವಿಚಾರ ತಿಳಿಸಿದ್ರಿ.
ಹೌದು ಹೌದು
ಆ ಸಂದರ್ಭದಲ್ಲಿ ನಿಮಗಾದ ನೋವು ಎಷ್ಟು ಅನ್ನೋದು ನಮಗೆ ಅರ್ಥ ಆಗ್ತದೆ.
ಹೌದು.
ಈ ನಿಟ್ಟಿನಲ್ಲಿ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಇನ್ನು ಮುಂದೆ ಯಾವುದೇ ಈ ವಿಚಾರದಲ್ಲಿ ಎಲ್ಲರೂ ಪ್ರತಿಯೊಬ್ಬನು ಒಂದು ಕೂಲಿ ಮಾಡ್ಲಿಕ್ಕೆ ಹೋಗಿರ್ತಾನೆ, ಶ್ರೀಮಂತ ಬಡವ ಮತ್ತೊಬ್ಬ ಅಂತ ಇರೋದಿಲ್ಲ. ಈ ವ್ಯವಸ್ಥೆನ ಎಲ್ಲೂ ತರಬಾರ್ದು ಇನ್ನು ಮುಂದೆ.
ಜಾತಿ ವ್ಯವಸ್ಥೆ ತರಬಾರ್ದು, ಎಲ್ಲರೂ ಒಗ್ಗೂಟ್ಕೊಂಡು ಹೋಗೋ ಅಂತ ಒಂದು ವ್ಯವಸ್ಥೆಗೆ ಇರಬೇಕು. ಅವಾಗಲೇ ಎಲ್ಲ ಈಗ ಎಲ್ಲ ಪ್ರತಿಯೊಬ್ಬನ ಕೊಯ್ದ್ರೂ ಕೆಂಪು ರಕ್ತನೇ ಬರುತ್ತೆ ಬಿಟ್ರೆ ಜಾತಿ ವ್ಯವಸ್ಥೆಯಲ್ಲಿ ಅವನಿಗೆ ಕಪ್ಪು ರಕ್ತ, ಇವನಿಗೆ ಬಿಳಿ ರಕ್ತ, ಅವನಿಗೆ ಆ ರಕ್ತ ಅಂತ ಬರಲ್ಲ. ಜಾತಿ ಲಿಂಗಾಯತನಿಗೆ ಒಂದೇ, ಇಡೀ ಬ್ರಾಹ್ಮಣರಿಗೂ ಒಂದೇ, ಪ್ರತಿಯೊಬ್ಬನಿಗೂ ಸಮಾನತೆ ಇರಬೇಕು. ಅದೇ ಮನುಷ್ಯ ಜಾತಿ ಒಂದೇ ಇರಬೇಕು, ಸಮಾನತೆ ಇರಬೇಕು.
ಜಾತಿ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ ಕೊನೆಗೊಳ್ಳಲಿ, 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 ಕೊನೆಗೊಳ್ಳಲಿ ಜಾತಿ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ. ಇವತ್ತು ಏನು ನಿಮ್ಮ ಅಕ್ಷಯ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯನ್ನ ಕಾರ್ಯಕ್ರಮ ಆಯೋಜನೆ ಮಾಡಿ ನೀವು ಯಶಸ್ವಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿವಸ ಈಗ ನಮ್ಮ ಆನಂದ್ ಅವರಿಗೆ ಹೇಳಿದಾಗೆ ಒಂದು ಕೂಲಿ ಕಾರ್ಮಿಕನಾಗಿ ಆ ನಿನ್ನೆ ಒಂದು ಅಡುಗೆ ವ್ಯವಸ್ಥೆಗೆ ಒಬ್ಬ ಸಹಾಯಕನಾಗಿ ಹೋಗಿದ್ದಾಗ ಸಂದರ್ಭದಲ್ಲಿ 3 ಗಂಟೆ ಇತ್ತು ನನ್ನ ಕೆಲಸ ಮಾಡಿಸ್ಕೊಂಡು ಆ ನಂತರದಲ್ಲಿ ಇದೇ ಇವ್ರದೇ ಈ ಗ್ರಾಮದ ಒಬ್ಬ ಲೋಕನಾಥ್ ಅವರು ಬಂದು ಈತ ಅನ್ಯ ಜಾತಿಯವನು, ಬೇರೆ ಜಾತಿಯವನಾಗ್ತಾನೆ, ಹಿಂದುಳಿದ ಜಾತಿಯವನಾಗ್ತಾನೆ, ಇಲ್ಲಿ ಅಡುಗೆ ಮಾಡೋ ವ್ಯವಸ್ಥೆಯಲ್ಲಿ ಸೇರ್ಕೋಬಾರ್ದು ಅಂತ ಹೇಳಿ ಅವನನ್ನ ಅಲ್ಲಿಂದ ಹೊರಗೆ ಕಳ್ಸೋ ವ್ಯವಸ್ಥೆ ಮಾಡಿದೆಯಲ್ಲ, ಈ ವಿಚಾರದ ಬಗ್ಗೆ ಈ ವಿಚಾರನ ನಾವು ನಾಡಿದ್ದು ಕೂತ್ಕೊಳ್ಳೋಣ, ಹೊಂದಾಣಿಕೆ ಮಾಡ್ಕೊಳ್ಳೋಣ, ಇದು ಕಳೆದು ಹೋದ ಮೇಲೆ ಇದು ಮಾಡುವಂಥ ವಿಚಾರಗಳಲ್ಲ ಇದು. ಈ ಸಂದರ್ಭದಲ್ಲೇ ಆದಂಥ ಇದಕ್ಕೆ ಯಾಕೆ ಅಂದರೆ ಅಧ್ಯಕ್ಷರುಗಳಿದ್ದೀರಿ, ಹಿರಿಯರಿದ್ದೀರಿ, ಇಡೀ ಸಮಾಜಕ್ಕೆ ಒಂದು ಕಳಂಕ ತರುವಂಥ ಘಟನೆ, ನಿಮ್ಮ ಸಮಾಜಕ್ಕೆ ತರುವಂಥ ಘಟನೆ ನಡೆದಿರೋದ್ರಿಂದ ಎಷ್ಟು ಬೇಗ ನೀವು ಕಾರ್ಯಕ್ರಮ ಶುರುವಾಗೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ಸರಿಪಡಿಸ್ಕೊಳ್ತೀರಿ, ಅದು ನಿಮಗೆ ಶ್ರೇಯಸ್ಸು ಅಂತ ನಾನು ಬಯಸ್ತೀನಿ.
ಒಂದು ನಿಮಿಷ.
ಗುರುಗಳಿಗೆ
ಒಂದು ನಿಮಿಷ ಸರ್, ನಿಮ್ಮ ಹೆಸರು?
ಬಸವರಾಜ್ ಮಾತನ್ಕೊಪ್ಪ ಅಂತ.
ತಾವು ಏನು ನಿಮ್ಮ?
ನಾನು ಪಬ್ಲಿಕ್ ಸರ್ವಿಸ್.
ಅಲ್ಲ, ಸಮಿತಿಯಲ್ಲಿ
ಸಂಸ್ಥೆಯಲ್ಲಿ ನಾನು ಫೌಂಡರ್.
ಸರ್ ತಾವು?
ನನ್ನ ಹೆಸರು ಅರುಣ್ ಪಾಟೀಲ್ ಅಂತ, ಅಖಿಲ ಭಾರತ ಮಹಾಸಭಾದ ಉಪಾಧ್ಯಕ್ಷರು ಹಾಗೂ ಅಕ್ಷಯ ಮಾಜಿ ಡೈರೆಕ್ಟರು ಹಾಗೂ ಕಾಂಗ್ರೆಸ್ನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ.
ಸರ್ ತಮ್ಮ?
ನನ್ನ ಹೆಸರು ಕುಮಾರಸ್ವಾಮಿ ಗೌಡರು ಅಂತ ಹೇಳಿ, ಹಾಗಾಡ್ತಿ ಹತ್ರ ಕೊಪ್ಪ ನನ್ನೂರು. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಮತ್ತು ಸಹಕಾರಿ.
ಸರ್ ತಾವು?
ನಾನು ನಾಗರಾಜ್ ಅಂತ ಹೇಳ್ಬಿಟ್ಟು, ನಾನು ಫೌಂಡರ್ ಇದ್ದೀನಿ ಈ ಸಂಸ್ಥೆಗೆ.
ಯಾವ ಸಂಸ್ಥೆಗೆ? ಯಾವ ಸಂಸ್ಥೆಗೆ?
ಅಕ್ಷಯ
ಅಕ್ಷಯ ಫೌಂಡರ್.
ಹಾಂ.
ನಾನು ನಾಗರಾಜ್ ಗೌಡರು ಅಂತ, ಮೈಸೂರು ಬಸವಣ್ಣ ದೇವಸ್ಥಾನದ ಸೆಕ್ರೆಟರಿ, ಸಾರ್ವಜನಿಕ ಕೆಲಸ ಮಾಡ್ತಾರೆ.
ಸರ್, ಅಕ್ಷಯದ ದೊಡ್ಡ ಮಟ್ಟದ ನಾಯಕರು ಯಾಕೆ ಬರಲಿಲ್ಲ, ಮುಖಂಡರು ಯಾಕೆ ಬರಲಿಲ್ಲ?
ಎಲ್ಲ ಫಂಕ್ಷನ್ ಒಳಗೆ
ನಾವೇ ಮೊದಲೇ
ಮೊದಲೇ ಆಗಿದ್ರೆ ನಾವು
ನಿಮಗೆ ಗೌರವಿಸ್ತಾ ಇನ್ನು ನಾವು 10 ನಿಮಿಷ ನಾವು ಇನ್ನೂ ಇಲ್ಲೇ ನಾವು ವೇಟ್ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿನಾದ್ರೂ ನೀವು ಇಲ್ಲಿಗೆ ಕರೆಸಿ ಅದ್ರ ಬಗ್ಗೆ ಅವನು ಬಹಿರಂಗವಾದಂತ ಅವನ ಏನು ವಿಷಾದ ವ್ಯಕ್ತಪಡಿಸ್ತಾನೋ ಅಥವಾ ತಾನು ಹೇಳಿದ್ದೆ ಸರಿ ಅಂತ ಹೇಳ್ತಾನೋ ಏನನ್ನಂದ್ರೆ ನಮಗೆ ಬಹಿರಂಗ ಕಾಣಬೇಕು. ನಮಗೆ ಅದು ಈ ಕ್ಷಣದಲ್ಲಿ ನಮಗೆ ಕಾಣಬೇಕು ಅಲ್ಲ, ಇಲ್ಲಾಂದ್ರೆ ನಾವು ತಾವು ಅದಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ನಮ್ಮ ಪ್ರತಿಭಟನೆಯನ್ನು ದಾಖಲಿಸ್ಕೊಳ್ತೀವಿ.
ಇವತ್ತೇ ಆಗ್ಬೇಕಂತ
ಮುಂದೆ
ಅಲ್ಲ, ನಾವೆಲ್ಲ ಸೇರಿ
ಇಲ್ಲ ಆನಂದ್ ಆನಂದ್.
ಕೊಟ್ರಿ ಇವರಿಗೆಲ್ಲ ಸಾಕಂತ ಎಲ್ಲರದು ಸರ್.
ಯಾರು ಲೋಕನಾಥ್
ಅದು ಇದ್ರದ್ದು, ಅದು ಯಾರೇ ಇದ್ರದ್ದು ಸರ್.
ಬಂಧುಗಳೇ, ಈ ದಿನ ಸಾಗರದಲ್ಲಿ ಏನು ಒಂದು ಅಕ್ಷಯ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯವರ ಒಂದು ಕಾರ್ಯಕ್ರಮ ನಡೀತಾ ಇದೆ, ಯಶಸ್ವಿ ಕಾರ್ಯಕ್ರಮ ನಡೀಲಿಕ್ಕೆ ಕಾರ್ಯಕ್ರಮ ನಡೀತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ದಿವಸ ಏನು ಅಡಿಗೆ ತಯಾರಿ ಮಾಡುವಂಥ ಸಂಬಂಧದಲ್ಲಿ ಏನೊಬ್ಬ ಹಿಂದುಳಿದ ಜನಾಂಗದ ಒಂದು ಕೂಲಿ ಕಾರ್ಮಿಕ ಶ್ರಮಿಕನಾಗಿ ಕಾರ್ಮಿಕನಾಗಿ ಅಲ್ಲಿ ಒಂದು ಆ ಅಡಿಗೆ ಕೆಲಸದಲ್ಲಿ ಸೇರ್ಕೊಂಡಿರ್ತಾನೆ. 4 ಗಂಟೆಯಿಂದ 7, 7:30 ತನಕ ಕೆಲಸ ಮಾಡಿದಂತಹ ಆನಂದ್ ಬಿಳಿಸಿರಿ ಅವರು ಅಲ್ಲಿ ಇರ್ತಾರೆ. ಆಗ ಬಹುಶಃ ಅದೇ ಊರಿನ ಇವ್ರು ಹೇಳಿದಂತೆ ಅವರ ಹೆಸರು, ಆ ಒಂದು ಆಯೋಜನೆಗೆ ಸಂಬಂಧಪಟ್ಟಂತಹ ಯಾರ ಹೆಸರು ಲೋಕನಾಥ್ ಬಿಳಿಸಿರಿ ಅನ್ನೋರು ಈ ಆನಂದ್ ಅವ್ರನ್ನ ನೋಡಿದ ತಕ್ಷಣ ಇವರು ಅವರ ಕಡೆಯವರಿಗೆ ಕರೆದ್ಬಿಟ್ಟು ಸೂಕ್ಷ್ಮವಾಗಿ ಆ ವ್ಯಕ್ತಿಯನ್ನ ಇಲ್ಲಿಂದ ಕಳಿಸ್ಕೊಡಿ ಹೊರಗಡೆಗೆ, ಅಡುಗೆ ಮಾಡ್ಲಿಕ್ಕೆ ಅವರು ಇಲ್ಲಿ ಆಹಾರರಲ್ಲ ಅನ್ನೋ ರೀತಿಯಲ್ಲಿ ಏನೋ ಪದ ಬಳಸಿದ್ರು ಅಂತ ವಿಚಾರ ತಿಳಿದ್ಪಟ್ಟು ಆಮೇಲೆ ಆನಂದ್ ಅವರು ಆಯೋಜಕರನ್ನೆಲ್ಲ ವಿಚಾರಿಸಿದಾಗ, ಇಲ್ಲ ಇಲ್ಲಿ ನೀವು ಬೇರೆ ಅನ್ಯ ಧರ್ಮ ಜಾತಿಯವರು ಇಲ್ಲಿ ಅಡುಗೆ ಮಾಡ್ಲಿಕ್ಕೆ ಆಸ್ಪದ ಇರೋದಿಲ್ಲ, ನೀವು ಇಲ್ಲಿಂದ ಹೋಗ್ಬೇಕಾಗತ್ತೆ, ಹೋಗ್ಲೇಬೇಕು ಅನ್ನೋ ರೀತಿ ಒತ್ತಾಯ ಮಾಡಿದ್ರಿಂದ 7 ಗಂಟೆಯ ನಂತರದಲ್ಲಿ ಇವರು ಹೊರಟು ಬಂದು ನೊಂದು ನಮ್ಮ ನಾರಾಯಣ ಗುರು ವಿಚಾರ ವೇದಿಕೆಯ ನಮ್ಮ ಉಪಾಧ್ಯಕ್ಷರಾದಂಥ ಆನಂದ್ರವರು, ತಾಲೂಕು ಉಪಾಧ್ಯಕ್ಷರಾದಂಥ ಆನಂದ್ರವರು ನಮ್ಮ ಸಂಘಟನೆಗೆ ಈ ಮಾಹಿತಿಯನ್ನು ಕೊಟ್ಟ ನಂತರದಲ್ಲಿ ನಾವು ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರೆಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡಿ ಇವತ್ತಿನ ದಿವಸ ಬೆಳಗ್ಗೆ ನಾವು ಈ ರೀತಿಯ ಒಂದು ಸಮಾಜದಲ್ಲಿ ಹಿಂದುಳಿದಂತಹ ಜನಾಂಗದ ಬಗ್ಗೆ ಯಾವುದೋ ಒಂದಿಷ್ಟು ಕೆಲವು ವ್ಯಕ್ತಿಗಳಿಂದ ಆ ಒಂದು ಸಮಾಜಕ್ಕೆ ಒಂದು ತಪ್ಪು ಸಂದೇಶ ಆಗುವಂತಹ ಒಂದು ವಿಚಾರ ನಡೆದಿದ್ದನ್ನ ಖಂಡಿಸಬೇಕು. ಇದು ಮುಂದೆ ಈ ನಮ್ಮ ನಾಡಿನಲ್ಲಿ ಮತ್ತೆಂದೂ ರೀತಿಯಲ್ಲೂ ಈ ರೀತಿ ಹಿಂದುಳಿದ ಜನಾಂಗದವರನ್ನ, ವರ್ಗಗಳನ್ನ ಈ ರೀತಿ ಅವಮಾನಿಸುವಂತಹ ಕೆಲಸ ನಡಿಬಾರ್ದು ಅಂತ ಹೇಳಿ ಒಂದು ಇವತ್ತು ಬರ್ತಿರುವಂತಹ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಯಡಿಯೂರಪ್ಪನವರ ಸಮ್ಮುಖದಲ್ಲಿ ಈ ಒಂದು ಪ್ರತಿಭಟನೆಯನ್ನು ನಾವು ದಾಖಲಿಸಬೇಕು ಅಂತೇಳಿ ಇವತ್ತು ಬೆಳಗ್ಗೆ ನಾರಾಯಣಗುರು ವಿಚಾರ ವೇದಿಕೆಯ ಸಮ್ಮುಖದಲ್ಲಿ ನಾವೆಲ್ಲರೂ ತಾಲೂಕು ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು ಮತ್ತು ನಮ್ಮ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳೆಲ್ಲರೂ ಸಮ್ಮುಖದಲ್ಲಿ ಸೇರ್ಕೊಂಡಾಗ ಈ ಮಾಹಿತಿಯನ್ನು ತಿಳಿದಂತಹ ಆ ಸಮಾಜದ ಅಧ್ಯಕ್ಷರುಗಳು, ಮುಖಂಡರು ಇವರೆಲ್ಲ ಇರುವಂಥವ್ರು ಇಲ್ಲಿ ಒಂದು ಅರ್ಧ ಗಂಟೆ ಮುಂಚೆ ಬಂದು ಅದಕ್ಕೆ ಒಂದು ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ನಾವು ನೀವೆಲ್ಲ ಒಂದೇ ರೀತಿ ಅಣ್ಣ ತಮ್ಮನ ರೀತಿಯಲ್ಲಿ ನಾವು ಇರುವಂಥವ್ರು, ಆದರೆ ಎಲ್ಲ ಒಂದು ಘಟನೆ ಈ ರೀತಿ ನಡೆದು ಹೋಗ್ಬಿಟ್ಟಿದೆ, ಆಗಬಾರ್ದಾಗಿತ್ತು. ನಾವು ಮತ್ತೊಮ್ಮೆ ಇದ್ರ ಬಗ್ಗೆ ಸೇರಿಕೊಂಡು ಒಂದು ಚರ್ಚೆ ಮಾಡಿ ಒಂದು ವಿಷಾದ ವ್ಯಕ್ತಪಡಿಸ್ತೀವಿ. ಈ ಸಂದರ್ಭದಲ್ಲಿ ವಿಷಾದನ ಪಡಿಸ್ತೀವಿ. ನಾಳೆ ದಿವಸ ಮತ್ತೆ ಅದ್ರ ಬಗ್ಗೆ ಕೂತು ಮಾತಾಡೋಣ ಅಂತ ಹೇಳಿದಾಗ ನಮ್ಮೆಲ್ಲ ಕಾರ್ಯಕರ್ತರ, ನಮ್ಮ ಎಲ್ಲ ನಾರಾಯಣಗುರು ವಿಚಾರ ವೇದಿಕೆಯ ಮತ್ತು ಹಿಂದುಳಿದ ಸಮಾಜದ ಮತ್ತು ನಮ್ಮ ದಲಿತ ಮುಖಂಡರು ಎಲ್ಲರೂ ಸೇರ್ಕೊಂಡಾಗ ಒಂದು ಬಂದಂಥ ಅಭಿಪ್ರಾಯ ಏನು ಅಂದರೆ, ನಾವು ಇದನ್ನು ಯಾವುದೇ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ಸಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ನಮಗಿಲ್ಲ. ನಾವು ಸಹಿತ ಅದರಲ್ಲೆಲ್ಲ ಭಾಗಿಯಾಗಿ ಬೇಕಾದಂಥವ್ರೆ. ಅಲ್ಲಿ ಆಯೋಜಕರೆಲ್ಲರೂ ನಮಗೆ ಚಿರಪರಿಚಿತರಾದಂಥವ್ರು ಇರುವಾಗ ಯಾವ ವ್ಯಕ್ತಿ ಹಿಂದುಳಿದ ಸಮಾಜವನ್ನ
ನೋಟ್ ಮಾಡಿ ಗುರುತಿಸಿ ಮಾಡಿ ಅವನನ್ನು ಅಲ್ಲಿಂದ ಆಚೆ ಕಳಿಸುವಂತ ಒಂದು ಮನಸ್ಥಿತಿ ಇದೆ. ಈ ಮನಸ್ಥಿತಿ ಬಹಿರಂಗವಾಗಿ ನಡೆದಂತಹ ವಿಚಾರವು ಬಹಿರಂಗವಾಗಿ ಅದು ಕೊನೆಗೊಳ್ಳಬೇಕು. ನೀವು ಯಾರೋ ಸಮಾಜದ ಮುಖಂಡರುಗಳು ಬಂದು ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ರೆ ಇದು ಸಮಾಜಕ್ಕೆ ಸಂದೇಶವಾಗಿ ಮಾರ್ಪಡೋದಿಲ್ಲ ಅಂತ ಚರ್ಚೆ ಮಾಡ್ಕೊಂಡ ನಂತರದಲ್ಲಿ ಈಗ ಸಮಾಜದ ಮುಖಂಡರು ಮತ್ತೊಮ್ಮೆ ಈಗ ಅರ್ಧ ಗಂಟೆಯ ಸಮಯದಲ್ಲಿ ಮತ್ತೊಮ್ಮೆ ನಮ್ಮ ಲೋಕನಾಥ್ ಬಿಳಿಸಿರಿಯವ್ರನ್ನ ಕರ್ಕೊಂಡು ಈ ಒಂದು ಮುಖಂಡಕ್ಕೆ ಬಂದಿದ್ದಾರೆ. ಸೊ ಬಂದ ನಂತರದಲ್ಲಿ ನಾವು ಕೇಳ್ತಾ ಇದ್ದಂಥದ್ದು ಒಂದು, ಆ ಕಾರ್ಯಕ್ರಮದಲ್ಲಿ ಸಾಧ್ಯವಾಯಿತು ಅಂದ್ರೆ ನೀವು ಈ ಸ್ವಲ್ಪ ವಿಚಾರವನ್ನು ಪ್ರಸ್ತಾಪ ಮಾಡಿ ಒಂದು ವಿಷಾದವನ್ನು ವ್ಯಕ್ತಪಡಿಸಲಿಕ್ಕೆ ನಿಮ್ಮಲ್ಲಿ ದೊಡ್ಡ ಮನಸ್ಸಿದ್ರೆ ಆ ರೀತಿಯಲ್ಲಾದ್ರೂ ಮಾಡಿಕೊಡಿ ಅಂತೇಳಿ ಬಹಿರಂಗವಾಗಿ. ಅದಕ್ಕೆ ನಿಮ್ಮಲ್ಲಿ ಅವಕಾಶ ಇದೆಯಲ್ಲ, ನೀವೇ ಚರ್ಚೆ ಮಾಡಿ. ಕೊನೆ ಪಕ್ಷ ಅದು ಆಗೋದಿಲ್ಲ ಅನ್ನೋ ಸಂದರ್ಭ ಇತ್ತು ಅಂತಂದ್ರೆ ಯಾರು ಆ ರೀತಿಯ ಮಾತನ್ನ ಆಡಿದರೆ ಆ ವ್ಯಕ್ತಿ ಬಂದು ಅವರು ತಮ್ಮ ಮಾತನ್ನ ಅವರ ವಿಷಾದ ಇದ್ರೆ ಒಂದ್ ವೇಳೆ ಈಗಲೂ ಅವ್ರ ವಿಷಾದದಲ್ಲಿ ಇದಾರೋ ಮತ್ತೊಂದು ಇದಾರೋ ಇನ್ನು ನಾವು ತಿಳ್ಕೋಬೇಕಾಗಿದೆ. ಸೊ ಅದ್ರ ಬಗ್ಗೆ ಸಮಾಜದ ಮುಖಂಡರ ಜೊತೆಗೂಡಿ
ಲೋಕನಾಥ್ ಅವರೇ
ಸರಿ.
ಎಲ್ರಿಗೂ ನಮಸ್ಕಾರ.
ಸರ್, ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ ಸರ್.
ಅಕ್ಷಯ ಸೌಹಾರ್ದ ಸಾಗರ ಸಹಕಾರಿ ಸಂಘದ ಕಾರ್ಯಕ್ರಮ, ಅಕ್ಷಯ ಸೌಹಾರ್ದ ಸಹಕಾರಿ ಸಂಘದ ಕಾರ್ಯಕ್ರಮ ಇವತ್ತು ನಡೀತಾ ಇದೆ.
ಸರ್, ಒಂದು ಸ್ವಲ್ಪ ಮುಂದೆ ಬನ್ನಿ ಸರ್.
ಈ ಸಂದರ್ಭದಲ್ಲಿ 15 ದಿನಗಳಿಂದ ಸತತವಾಗಿ ಅಲ್ಲಿ ಕಾರ್ಯ ನಡೀತಾ ಇದೆ. ಈ ಮಧ್ಯೆ 3 ದಿನಗಳಿಂದ ನನ್ನ ಜೊತೆಗೆ ಒಂದು ಕಡೆ ಈಡಿಗ ಪ್ರಮುಖರಾಗಿರ್ತಕ್ಕಂಥ ಸಂತೋಷ್, ಇನ್ನೊಂದು ಕಡೆ ನನಗೆ ಮಡಿವಾಳ ಸಮಾಜ ಪ್ರಮುಖರಾಗಿರ್ತಕ್ಕಂಥ ಮಹೇಂದ್ರ ಅವರು ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಜೊತೆ ಹಗಲು ಇರುಳು ಕೆಲಸ ಮಾಡ್ತಾ ಇದ್ದಾರೆ. ಈ ಮಧ್ಯೆ ನನ್ನ ಮೇಲೆ ಒಂದು ಅಪಾದನೆ ಬಂದಿದೆ. ನಾನು ಹೇಳಿದ್ದಿಷ್ಟೇ, ನಮ್ಮ ಸ್ವಾಮಿಗಳಿಗೆ ಗುರುಗಳಿಗೆ ಹೇಳಿದ್ದಿಷ್ಟೇ. ನನಗೇನು ಮಾಡಿದ್ರು ಅಂದರೆ, ಮೊನ್ನೆ ಒಂದಿನ ಮಾತಾಡಬೇಕಿದ್ರೆ ಬೇರೆ ಬೇರೆಯವರು ಬಳಸ್ಲಿಕ್ಕೆ ಇಂತಿಂಥವ್ರು ಕರ್ಕೊಬರ್ತಾರೆ, ನಮಗೆ ಮಾತ್ರ ರಿಸ್ಟ್ರಿಕ್ಷನ್ ಮಾಡ್ತೀನಿ ಅಂತ ಅಂದರು. ಕೊನೆ ನಿನ್ನೆ ತಿಂಡಿ ತಿನ್ನೋ ಟೈಮಿಗೆ ಕರೆದ್ರು, ತಿಂಡಿ ತಿನ್ನೋ ಬರ್ರಿ ಅಂತೇಳಿ. ಆ ಟೈಮಿಗೆ ನಾನು ನನ್ನ ಹೊರಗಡೆ ಜವಾಬ್ದಾರಿ ಇತ್ತು, ನಾನು ಅಲ್ಲಿ ಹೋಗಿದ್ದೆ. ಅವಾಗ ಇವರು ಗೌಡ್ರೆ ಅಂದರು. ಅವಾಗ ಸ್ವಾಮಿಯರಿಗೆ ಕರೆದು ಹೇಳಿದೆ ನಾನು, ಮೊನ್ನೆ ನೀವು ಈ ರೀತಿ ಮಾತಾಡಿದ್ರಿ, ಇವತ್ತು ನೀವೇ ಕರ್ಕೊ ಬಂದಿದ್ದೀರಿ ಅಂದರೆ ನಿಮ್ಮದೇನು, ಬೇರೆಯವ್ರಿಗೆ ಮಾತ್ರ ಈ ರೀತಿ ಹೇಳ್ತೀರಿ, ನೀವು ಇಲ್ಲಿ ಮಾತಾಡಬೇಕಿದ್ರೆ ಇಂಥ ಹಂಗಂತ ಈಡಿಗರನ್ನ ಕರ್ಕೊ ಬಂದಿದ್ದೀರಿ ಅಥವಾ ಹರಿಜನರನ್ನ ಕರ್ಕೊ ಈ ರೀತಿ ಯಾವುದೇ ರೀತಿ ನಾನು ಹೇಳಿಲ್ಲ. ಇಂಥವ್ರು ನಮ್ಮೂರವ್ರ ಯಾರು ಅಂದರು, ನಮ್ಮೂರವ್ರನ್ನೇ ಕರ್ಕೊ ಬಂದಿದ್ದೀರಲ್ಲ ಅಂತ ಅಂದೆ ನಾನು. ನೀವು ಹಂಗಾರೆ ನೀವು ಬೇರೆಯವರಿಗೆ ಅಡುಗೆ ನಾವು ಕ್ಯಾಂಟೀನ್ ಕೊಟ್ಟರೆ ಬೇರೆಯವ್ರು ಬರ್ತಾರೆ, ಇದು ಮಾತ್ರ ನಮ್ಮವ್ರದ್ದಾದರೆ ನಿಮ್ದು ಹೆಂಗೆ ಇದು ಅರ್ಥ ಅಂತ ನಾನು ಕೇಳಿದ್ಬಿಟ್ರೆ, ನೀವು ಇಂಥವ್ರನ್ನೇ ಆನಂದವ್ರನ್ನೇ ಕರ್ಕೊ ಬಂದಿದ್ದೀರಿ, ಇಡೀನೇ ಕರ್ಕೊಂಡ್ಬಂದಿದ್ದೀರಿ ಅಂತ ನಾನು ಕೇಳಿಲ್ಲ. ಹಾಗೇನಾದರೂ ಈ ಮಾತನ್ನೇ ಏನಾದ್ರು ತಪ್ಪಾಗಿದ್ದರೆ ನಾನು ಒಂದು ವಿಷಾದ ವ್ಯಕ್ತಪಡಿಸ್ತೇನೆ ಇದ್ರ ಬಗ್ಗೆ. ನಾನೇನಾದ್ರು
ಸೊ ಇಲ್ಲಿ
ಸತ್ಯತೆ ಹೇಳಿದ್ರೆ ಮಾತ್ರ ಬಗೆಹರಿತದೆ.
ಅಡುಗೆ
ಒಂದು ಒಂದು ನೀವು ಸ್ಪಷ್ಟ ಮಾಡಬೇಕಾಗ್ತದೆ, ನಿಮ್ಮ ಮಾತು ಒಪ್ಕೊಳ್ಳೋಣ.
ಕಾಂಟ್ರಾಕ್ಟರ್,
ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನೀವೇನಾದ್ರೂ ಪೂರ್ವಯೋಜಿತವಾಗಿ ಇಂಥ ನಮ್ಮ ಜನಾಂಗದವರೇ ಇಂತಿಂಥ ಕೆಲಸದಲ್ಲಿ ಭಾಗವಹಿಸಬೇಕು, ಬೇರೆಯವರಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಬಹುಶಃ ಏನಾದ್ರೂ ನಿಮ್ಮ ಒಂದು ಮಾಹಿತಿ
ಆಗಲ್ಲ
ಇಲ್ಲ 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 ಇಲ್ಲ
ಇದ್ದಿದ್ರೆ ಒಂದು ನಿಮಿಷ ಮಾತಾಡ್ತೀನಿ.
ಆಗಲ್ಲ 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 ಆಗಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ಇಲ್ಲ ಇಲ್ಲ ಅದಿಲ್ಲ ಇಲ್ಲ
ಆ ಮಾಹಿತಿ ಇದ್ದಿದ್ದಿದ್ರೆ
ಸರ್, ಕೊನೆಯದಾಗಿ ಮಾಧ್ಯಮದ ಎದುರುಗಡೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇವ್ರು ಬರ್ತಿರ್ಲಿಲ್ಲ ಅಂತ.
ಏ, ಇಲ್ಲ ಇಲ್ಲ, ಆ ನಮೂನಿ ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ ಸರ್.
ಮಾತ್ರ ಬಗೆಹರಿತದೆ.
ಹಾಗೇನಾದ್ರು ಇದ್ದಿದ್ರೆ ಇವ್ರು
ಆಪಾದನೆ
ಅಲ್ಲ
ಬರ್ತಿರ್ಲಿಲ್ಲ.
ಅವ್ರು ಹೇಳಿದ.
ಆನಂದ ಮಾಡೋ ಕೆಲಸ ಬೇರೆ, ಮಹೇಂದ್ರ ಮಾಡೋ ಕೆಲಸ ಬೇರೆ, ಸಂತೋಷ ಮಾಡೋ ಕೆಲಸ ಬೇರೆ. ಅವರು ಸಮಾಜಾಸಿ ಕೊಡ್ತಾ ಇಲ್ಲ, ಇವರು ಕರೆಕ್ಟ್ ಆಗಿದೆ ನಮಗೆ ಇದನ್ನ ಹೇಳ್ತಾ ಇಲ್ಲ.
ಸರಿಯಾಗಿ ಹೇಳ್ರಿ ಅದು.
ಆ ಕಡೆ ಈ ಕಡೆ ಕೆಲಸ ಮಾಡೋರು ಅಡಿಗೆ ಮಾಡೋದಲ್ಲ.
ಆಪಾದನೆ ಅಂತ
ಆನಂದ ಪುರುಷೋತ್ತಮ ಅಡಿಗೆ ಮಾಡೋದಲ್ಲ, ಅಡಿಗೆ ಮಾಡಕ್ಕೆ ಬೇಡ ಅಂತ.
ಮಾತಾಡಿ.
ಅಡಿಗೆ ಕೆಲ್ಸಕ್ಕೆ ಬೇಕಲ್ಲ.
ಗೊಂದಲಕ್ಕೆ ಎಡೆ ಮಾಡೋದು ಬೇಡ, ಎಲ್ಲರೂ ಮಾತಾಡೋದು ಬೇಡ.
ಏನಾಗಿತ್ತು ಅನ್ನೋದನ್ನ ಕರೆಕ್ಟ್ ಸ್ಪಷ್ಟಪಡಿಸಿ. ಇಂತಿಂತವ್ರನ್ನೇ ತಗೋಬೇಕು ಅಥವಾ ಇಂಥವ್ರನ್ನೇ ತಗೋಬೇಕು ಅಥವಾ ಇಂಥವ್ರನ್ನ ಬಿಡಬೇಕು ಅನ್ನೋದು ಏನಾದ್ರು ಚರ್ಚೆ ಆಗಿತ್ತಾ?
ಇಂಥ ಕೆಲಸಕ್ಕೆ
ಅಥವಾ ಇಂಥ ಕೆಲಸಕ್ಕೆ ಇಂಥ ನೇಮಿಸ್ಬೇಕು ಅನ್ನೋದು ಏನಾದ್ರು ಆಗಿತ್ತಾ? ಅದು ಪರ್ಟಿಕ್ಯುಲರ್ ತಾವು ಹೇಳ್ಬೇಕಲ್ವಾ, ಇಲ್ಲಿ ಸ್ಪಷ್ಟಪಡಿಸ್ಬೇಕಲ್ವಾ?
ಅಲ್ಲ, ನಾನು ಅದನ್ನ ವಿಷಾದ
ಇಲ್ಲಿ ಇವರು ಮಡಿವಾಳರು ಅವ್ರು ಹೇಳಿರೋದು ಈಡಿಗ ಜಾತಿಯವರು ಒಬ್ರು ಇದ್ರು, ಇವರು 15 ದಿನ ಅಂತ ಕೆಲಸ ಮಾಡ್ತಾ ಇದಾರೆ ಅಂತೇಳಿ ಕೆಲಸ ಮಾಡೋದ್ರ ಬಗ್ಗೆ ಎಲ್ಲಾ ಜಾತಿಯವರು ಬೇಕು, ಪರ್ಟಿಕ್ಯುಲರ್ ಆಗಿ ಅಡಿಗೆ ಮಾಡಕ್ ಮಾತ್ರ ಬೇರೆ ಜಾತಿಯವ್ರು ಬೇಡ ಅಂತ ಇವ್ರು ಹೇಳ್ತಾ ಇರೋದು.
ಆಪಾದನೆ ಖಂಡಿತ ವರ್ಷಿಲ್ಲ ನಿಮ್ಮ ಮೇಲೆ. ವೈಯಕ್ತಿಕ ದ್ವೇಷನೇ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಅಡಿಗೆ ಅಡಿಗೆ ಮಾಡೋದ್ರಲ್ಲೇ ಇದ್ದಾರೆ.
ಮತ್ತೆ ನಿಮ್ಮ ಅಭಿಪ್ರಾಯ ಏನು? ಅಂದ್ರೆ 15 ದಿನದಿಂದ ಬೇರೆಯವರು ಇದ್ದಾರೆ, ಮತ್ತೆ ಅವ್ರು ಯಾಕಿಲ್ಲ ಅಂತ ಹೇಳ್ತಿದ್ದೀರಾ?
ಅದನ್ನೇ ತಾವು
ನೀವು ತಾಲೂಕು ಅಧ್ಯಕ್ಷರಾಗಿ ನೀವು ಈ ಮಾತು ಆಡ್ಬೋದಾ? ನೀವು ಆಡ್ಬೋದಾ? ಈ ವ್ಯವಸ್ಥೆಗೆ ಧಿಕ್ಕಾರ ಕೂಗಕ್ಕೆ ಬೇಡವಾ?
ನಾನೇನಾದ್ರು ಈ ಮಾತಾಡಿದ್ದು ತಪ್ಪಾಗಿದ್ರೆ, ಅವ್ರ ಮನಸ್ಸಿಗೆ ನೋವಾಗಿದ್ರೆ ವಿಷಾದ ವ್ಯಕ್ತಪಡಿಸ್ತೇನೆ. ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ.
ಕೊಡ್ರಿ, thanks ಕೊಡ್ರಿ, thanks ಕೊಡ್ರಿ, thanks ಕೊಡ್ರಿ.
ಏನ್ರಿಪ್ಪ ನಿಮ್ಮ ಅಭಿಪ್ರಾಯ ಏನಿದೆ?
ಇನ್ನು ಮುಂದೆ ಯಾವ ಕಾರ್ಮಿಕನಿಗೂ ಈ ತರ ಮುಂದೆ ಅವಮಾನ ಮಾಡಿ ಕಳಿಸ್ಬಾರ್ದು. ನನ್ನ ನೋವು, ನನ್ನ ಜಾತಿ ಅಂತ ನಾನು ಹೇಳ್ಬಾರ್ದು. ಎಲ್ಲರೂ ಒಂದೇ ಜಾತಿ, ಮನುಷ್ಯ ಜಾತಿ, ಅದಕ್ಕೆ ಕಾಪಾಡ್ಕೊಂಡು ಎಲ್ಲರೂ ಹೋಗ್ಬೇಕು ಅಂತ ನನ್ನ ಅನಿಸಿಕೆ.
ಸರ್ ಸರ್ ಸರ್, ಕೈ ಒಂದು ನಿಮಿಷ, ಫೋಟೋಗೆ ಫೋಟೋಗೆ.
ಗೌಡ್ರೆ ಗೌಡ್ರೆ ಗೌಡ್ರೆ, ಸರಿ ರೀ.
ಬನ್ನಿ ಬನ್ನಿ, ಫೋಟೋ
ದಯಮಾಡಿ ಸಂಘಟನೆಯ ಎಲ್ಲಾ ಸ್ನೇಹಿತರಿಗೂ ಒಂದು ವಿನಂತಿ.
ಒಂದು ಫೋಟೋ ತೆಗಿತೀನಿ ಕೊಡ್ರಿ. ಕೈ ಕೊಡ್ಸ್ರಿ, ಕೈ ಕೊಡ್ಸ್ರಿ.
ಅಣ್ಣ.